ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತದಲ್ಲಿ ಅಗ್ನಿವೀರ್ ವಿವಾದ ನಡೆಯುತ್ತಿರುವಾಗ ಈ ಟ್ವೀಟ್ ಅನ್ನ ನೀವು ನೋಡಿದ್ದಿರಬಹುದು. ಕುನಾಲ್ ಕಮ್ರಾ ತಮ್ಮ ಟ್ವಿಟರ್ ಪೇಜ್ನಲ್ಲಿ ಗುಜರಾತ್ನ ಹೆಚ್ಚು ಜನರು ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸೋದಕ್ಕಿಂತ ಕೀನ್ಯಾದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂಬ ಹೇಳಿಕೆ ನೀಡಿದ್ದರು. ಇವರೊಬ್ಬರೇ ಅಂತಲ್ಲ, ಇತರರೂ ಸಹ ಈ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ವಿಶೇಷವಾಗಿ ಇಂಡಿಯನ್ ಪಿಕ್ಸೆಲ್ಸ್ ತನ್ನ ಟ್ವಿಟರ್ ಖಾತೆಯ ಮೂಲಕ ಈ ನಕ್ಷೆಯನ್ನ ಪೋಸ್ಟ್ ಮಾಡಿದೆ. ಇದರಲ್ಲಿ ಗುಜರಾತ್ಗೆ ಹೋಲಿಸಿದ್ರೆ ಗುಜರಾತಿನ ಜನಸಂಖ್ಯೆಯ ಅರ್ಧಕ್ಕಿಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ನೇಪಾಳವು ಹೆಚ್ಚು ಸೇನಾ ನೇಮಕಾತಿಗಳನ್ನು ಹೊಂದಿದೆ ಎಂದು ನಾವು ಸ್ಪಷ್ಟವಾಗಿ ಕಾಣಬಹುದು. ಈ ಸತ್ಯವನ್ನ ವಿವಿಧ ರಾಜಕಾರಣಿಗಳು ತಮ್ಮ ಸ್ವಂತ ಕಾರ್ಯಸೂಚಿಯಾಗಿ ಬಳಸಿಕೊಂಡಿದ್ದಾರೆ ಕೂಡ. ಮತ್ತು ಅನೇಕ ಜನರು ಗುಜರಾತಿ ಸಮುದಾಯದ ದೇಶಪ್ರೇಮವನ್ನ ಪ್ರಶ್ನಿಸಿದ್ದಾರೆ. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳಾದ ಅಖಿಲೇಶ್ ಯಾದವ್ ಅವರು ಕೂಡ ಈ ಬಗ್ಗೆ ಮಾತನಾಡಿ, ಯುಪಿ, ಬಿಹಾರ ಮತ್ತು ದಕ್ಷಿಣ ಭಾರತದ ಅನೇಕರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ, ಆದರೆ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ ಗುಜರಾತಿನ ಒಬ್ಬ ಜವಾನನನ್ನ ಹೆಸರಿಸಿ ಎಂದು ಟೀಕೆ ಮಾಡಿದ್ದರು. ಇದರ ಕುರಿತಾಗಿ ಸಾಹಿತಿ ಜಾವೇದ್ ಅಖ್ತರ್ ಅವರು, ನನಗೆ ತಿಳಿದಿರುವಂತೆ ನಮ್ಮ ಸೈನ್ಯದಲ್ಲಿ ಅನೇಕ ರೆಜಿಮೆಂಟ್ಗಳಿದೆ, ಪಂಜಾಬ್ ರೆಜಿಮೆಂಟ್, ಈ ರೆಜಿಮೆಂಟ್, ಆ ರೆಜಿಮೆಂಟ್, ಆದರೆ ನಾನು ಗುಜರಾತ್ ರೆಜಿಮೆಂಟ್ ಬಗ್ಗೆ ಕೇಳಿಲ್ಲ ಎಂದು ತಮ್ಮ ಹೇಳಿಕೆ ನೀಡಿದ್ದರು. ಹಾಗಾದರೆ ಗುಜರಾತಿಗಳು ಯಾಕೆ ಭಾರತೀಯ ಸೈನ್ಯದಲ್ಲಿಲ್ಲ? ವ್ಯಾಪಾರ ವ್ಯವಹಾರ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವ ಗುಜರಾತಿಗಳು ಸೈನ್ಯಕ್ಕೆ ಸೇರೋದಿಲ್ಲ ಯಾಕೆ? ಈ ಸಂಗತಿಯ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಗುಜರಾತಿಗಳು ನಮ್ಮ ಭಾರತೀಯ ಸೈನ್ಯದಲ್ಲಿ ಯಾಕಿಲ್ಲ ಎಂಬ ಪ್ರಶ್ನೆಗೆ ಮುಖ್ಯವಾಗಿ ನಾಲ್ಕು ಕಾರಣಗಳನ್ನು ಕೊಡಬಹುದು. ನಿವೃತ್ತ ಸೈನ್ಯಾಧಿಕಾರಿ ಆಲಪ್ ದೇಸಾಯಿ ಅವರೇ ಹೇಳಿದಂತೆ ಇದಕ್ಕೆ ಪ್ರಮುಖ ಹಾಗೂ ಮೊದಲ ಕಾರಣ ಗುಜರಾತಿಗಳ ಸಾಂಸ್ಕೃತಿಕ ಮನಸ್ಥಿತಿ. ಐತಿಹಾಸಿಕವಾಗಿ ಪಂಜಾಬ್, ಜಮ್ಮು ಕಾಶ್ಮೀರ ಮತ್ತು ರಾಜಸ್ಥಾನದ ಜನರಿಗೆ ಹೋಲಿಸಿದರೆ ಗುಜರಾತ್ನ ಜನರು ತಮ್ಮನ್ನು ತಾವು ಮೊದಲಿನಿಂದಲೂ ಯುದ್ಧಗಳಲ್ಲಿ ತೊಡಗಿಸಿಕೊಂಡಿರಲಿಲ್ಲ. ನಾವು ಇತಿಹಾಸವನ್ನ ಹಿಂದಿರುಗಿ ನೋಡಿದ್ರೂ ಸಹ ಹದಿಮೂರನೇ ಶತಮಾನದ ಕೊನೆಯಲ್ಲಿ ಅಲಾವುದ್ದೀನ್ ಖಿಲ್ಜಿಯು ಗುಜರಾತ್ನ ಮೇಲೆ ದಾಳಿ ನಡೆಸಿ ಗುಜರಾತನ್ನ ವಶಪಡಿಸಿಕೊಳ್ತಾನೆ. ಇದರ ನಂತರ ಉತ್ತರ ಭಾರತದಲ್ಲಿ ಅನೇಕ ಮುಸ್ಲಿಮರು ಪರಸ್ಪರ ಹೊಡೆದಾಡಿಕೊಂಡರು. ಸಾವಿರದ ಐನೂರ ಎಪ್ಪತ್ತ ಮೂರರಲ್ಲಿ ಅಕ್ಬರ್ ನೇತೃತ್ವದಲ್ಲಿ ಮೊಘಲರು ಗುಜರಾತನ್ನ ವಶಪಡಿಸಿಕೊಂಡರು. ನಂತರ ಮರಾಠರು ಸಾವಿರದ ಏಳುನೂರ ಐವತ್ತ ಮೂರರ ಹೊತ್ತಿಗೆ ಅದರ ಹೆಚ್ಚಿನ ಭಾಗಗಳನ್ನು ವಶಪಡಿಸಿಕೊಂಡರು. ನಂತರ ಸಾವಿರದ ಎಂಟುನೂರರಲ್ಲಿ ಸೂರತ್ನಲ್ಲಿ ಆಂಗ್ಲರು ತಮ್ಮ ಅಧಿಕಾರವನ್ನ ಪಡೆದರು. ಈ ಎಲ್ಲದರಲ್ಲೂ ಗುಜರಾತಿನವರು ಹೆಚ್ಚು ಸ್ಪಂದಿಸಲೇ ಇಲ್ಲ. ನೀವು ಇದನ್ನ ಪಂಜಾಬ್ನೊಂದಿಗೆ ಹೋಲಿಸಿದಾಗ ಅವರ ಇತಿಹಾಸವು ತುಂಬಾ ವಿಭಿನ್ನವಾಗಿದೆ. ಉದಾಹರಣೆಗೆ ರಂಜಿತ್ ಸಿಂಗ್ ಅವರು ಅಫ್ಘನ್ನರ ವಿರುದ್ಧ ಹೋರಾಡಲು ಪಂಜಾಬ್ನ ಅನೇಕ ಪ್ರದೇಶಗಳನ್ನ ಒಳಗೊಂಡ ಬೃಹತ್ ಮಿಲಿಟರಿಯನ್ನ ರಚಿಸಿದ್ದರು. ಗುಜರಾತ್ನಲ್ಲಿ ಈ ರೀತಿಯ ಯಾವುದೇ ಐತಿಹಾಸಿಕ ಘಟನೆ ನಡೆದಿಲ್ಲ. ಸಾವಿರದ ಎಂಟುನೂರ ಐವತ್ತ ಏಳರ ನಂತರ ಸೈನಿಕರ ಕೊರತೆ ಮತ್ತಷ್ಟು ತೀವ್ರಗೊಂಡಿತು. ಸಾವಿರದ ಎಂಟುನೂರ ಐವತ್ತ ಏಳರ ಸಿಪಾಯಿ ದಂಗೆಯ ನಂತರ ಬ್ರಿಟಿಷರು ತಮ್ಮ ಸೈನ್ಯದ ಅಗತ್ಯ ಪ್ರಕ್ರಿಯೆಯಲ್ಲಿ ಪಕ್ಷಪಾತವನ್ನ ಹೊಂದಿದ್ರು. ಅವರು ನೇಪಾಳದ ಗೂರ್ಖಗಳು ಮತ್ತು ಪಂಜಾಬ್ನ ಸಿಖ್ಗಳಂತಹ ಸಮರ ಜನಾಂಗಗಳಿಗೆ ಆದ್ಯತೆ ನೀಡಿದ್ರು. ಯಾಕಂದ್ರೆ ಅವರು ದಂಗೆಯಲ್ಲಿ ಬ್ರಿಟಿಷರಿಗೆ ನಿಷ್ಠರಾಗಿದ್ರು. ಸೇನೆಯಲ್ಲಿ ಗುಜರಾತಿಗಳು ನೇಮಕಗೊಳ್ಳುವ ಅವಕಾಶವನ್ನ ಹೊಂದಿರಲಿಲ್ಲ. ಯಾಕಂದರೆ ಅಂದಿನ ಗುಜರಾತ್ ರಾಜಪ್ರಭುತ್ವದ ರಾಜ್ಯಗಳಾಗಿ ವಿಭಜಿಸಲ್ಪಟ್ಟಿತು. ಬ್ರಿಟಿಷರು ಇವರ ಮೇಲೆ ಪರೋಕ್ಷ ನಿಯಂತ್ರಣವನ್ನ ಹೊಂದಿದ್ದರು ಮತ್ತು ರಾಜಪ್ರಭುತ್ವದ ರಾಜ್ಯಗಳಿಗೆ ರಕ್ಷಣೆಯನ್ನ ಖಾತರಿಪಡಿಸಿದ್ರು. ಆದ್ದರಿಂದ ಅವರು ಸಾಮಾನ್ಯವಾಗಿ ದೊಡ್ಡ ಸೈನ್ಯವನ್ನ ಹೊಂದಿರಲಿಲ್ಲ. ಆದ್ದರಿಂದ ಬ್ರಿಟಿಷರ ಭಾರತೀಯ ಸೇನೆಯಲ್ಲಿಯೂ ಹೆಚ್ಚು ಗುಜರಾತಿಗಳಿರಲಿಲ್ಲ. ಸ್ವಾತಂತ್ರ್ಯದ ನಂತರ ಪ್ರಸ್ತುತ ಭಾರತೀಯ ಸೈನ್ಯದಲ್ಲಿ ಅನೇಕ ಜಾತಿ ಮತ್ತು ಸಮುದಾಯ ಆಧಾರಿತ ರೆಜಿಮೆಂಟ್ಗಳಿವೆ ಎಂಬ ವಾಸ್ತವದ ಹೊರತಾಗಿಯೂ ಭಾರತೀಯ ಸೇನೆಯಲ್ಲಿ ಪ್ರತ್ಯೇಕ ಗುಜರಾತ್ ರೆಜಿಮೆಂಟ್ ಅನ್ನು ರಚಿಸುವುದು ಅಸಾಧ್ಯವಾಗಿದೆ. ಎರಡನೇ ಕಾರಣವೆಂದರೆ ಗುಜರಾತಿ ಸಮಾಜವು ಅತ್ಯಂತ ಬಲವಾದ ವ್ಯಾಪಾರ ಮನೋಭಾವವನ್ನು ಹೊಂದಿತ್ತು. ವ್ಯವಹಾರ ನಡೆಸಲು ಬುದ್ಧಿ ತೀಕ್ಷ್ಣವಾಗಿರಬೇಕು. ಅದಕ್ಕೆ ತಕ್ಕ ಮಹಾಜನ್ ಎಂಬ ಸಂಸ್ಥೆಗಳು ಗೌತಮ ಬುದ್ಧನ ಕಾಲದಿಂದಲೂ ಗುಜರಾತ್ನಲ್ಲಿ ಅಸ್ತಿತ್ವದಲ್ಲಿದೆ. ಗೌತಮ ಬುದ್ಧನ ಕಾಲದಿಂದ ಗುಜರಾತ್ನಲ್ಲಿ ಭಾರತದ ಕರಾವಳಿಯು ಸುಮಾರು ಇಪ್ಪತ್ತರಷ್ಟು ಇತ್ತು. ಈ ಕಾರಣದಿಂದಾಗಿ ಐತಿಹಾಸಿಕವಾಗಿ ಅನೇಕ ಗುಜರಾತಿಗಳು ವ್ಯಾಪಾರಿಗಳು ಮತ್ತು ತಮ್ಮ ವಸಾಹತುಗಳಿಗಾಗಿ ಪ್ರಯಾಣಿಸುತ್ತಿದ್ದರು. ಅದಕ್ಕಾಗಿಯೇ ಗುಜರಾತ್ ಇಂದು ಭಾರತದ ಅತಿದೊಡ್ಡ ಉತ್ಪಾದನಾ ಕೇಂದ್ರವಾಗಿದೆ. ಗುಜರಾತ್ ಇತರೆ ರಾಜ್ಯಗಳಿಗೆ ಹೋಲಿಸಿದರೆ ಹೆಚ್ಚಿನ ತಲಾವಾರು ಆದಾಯವನ್ನು ಹೊಂದಿದೆ. ಯೇಲ್ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಸ್ಟೀವನ್ ವಿಲ್ಕಿನ್ಸನ್ ಅವರು ಜನರು ಸಮೃದ್ಧ ರಾಜ್ಯದಿಂದ ಸೈನ್ಯವನ್ನ ಸೇರುವ ಸಾಧ್ಯತೆ ಇಲ್ಲ ಎಂದು ಹೇಳಿದ್ದಾರೆ. ಪ್ರತಿಯೊಂದು ರಾಜ್ಯವು ತನ್ನ ಜಿಡಿಪಿಗೆ ಅನುಗುಣವಾಗಿ ಅಲ್ಲಿನ ಜನರನ್ನ ಸೈನ್ಯಕ್ಕೆ ಕಳಿಸುತ್ತದೆ. ಇಲ್ಲಿ ಭಾರತದ ಶ್ರೀಮಂತ ರಾಜ್ಯಗಳಾದ ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ಈ ಶ್ರೇಯಾಂಕದಲ್ಲಿ ಕೆಳಗಿನ ಸ್ಥಾನಗಳನ್ನು ಆಕ್ರಮಿಸಿಕೊಂಡಿವೆ ಎಂದು ಫಲಿತಾಂಶಗಳು ತೋರಿಸಿವೆ. ಇದಕ್ಕೆ ಒಂದು ಕಾರಣವೆಂದರೆ ಶಿಕ್ಷಣ ಮತ್ತು ಇತರೆ ಸಂಪನ್ಮೂಲಗಳಿಂದ ವಂಚಿತರಾದ ಜನರು ಸೈನ್ಯಕ್ಕೆ ಸೇರೋದು ಹೆಚ್ಚು. ಅದು ಅವರ ಜೀವನವನ್ನ ಸುಧಾರಿಸುವ ಒಂದು ಮಾರ್ಗವಾಗಿದೆ. ಶ್ರೀಮಂತ ರಾಜ್ಯಗಳಲ್ಲಿ ಇರುವವರು ತಮ್ಮ ಜೀವನವನ್ನ ಉತ್ತಮಗೊಳಿಸಲು ಇತರ ಮಾರ್ಗಗಳನ್ನು ಅವಲಂಬಿಸುತ್ತಾರೆ. ಮೂರನೇ ಕಾರಣವೇನೆಂದರೆ ಗುಜರಾತಿಗಳು ಸೇನೆಯಲ್ಲಿ ನೇಮಕಾತಿಗಾಗಿ ಅರ್ಜಿ ಸಲ್ಲಿಸಿದಾಗಲೂ ಸಹ ಅವರಲ್ಲಿ ಅನೇಕರು ಸೆಲೆಕ್ಟ್ ಆಗುತ್ತಿಲ್ಲ. ಉದಾಹರಣೆಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ನಡುವೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಗುಜರಾತಿಗಳು ಸಶಸ್ತ್ರ ಪಡೆಗಳಲ್ಲಿ ವೃತ್ತಿ ಜೀವನಕ್ಕಾಗಿ ಅರ್ಜಿ ಸಲ್ಲಿಸಿದ್ದರು. ಆದರೆ ಅವರಲ್ಲಿ ಏಳು ಸಾವಿರ ಮಂದಿ ಮಾತ್ರ ಆಯ್ಕೆಯಾಗಿದ್ದಾರೆ. ಇದರರ್ಥ ಗುಜರಾತ್ನಲ್ಲಿ ಯಶಸ್ಸಿನ ಪ್ರಮಾಣವು ಸುಮಾರು ಶೇಕಡ ಎರಡರಷ್ಟಿದೆ.
ನಾಲ್ಕನೇ ಪ್ರಮುಖ ಕಾರಣವೆಂದರೆ ಸಶಸ್ತ್ರ ಪಡೆಗಳಲ್ಲಿ ಗುಜರಾತಿ ಯುವಕರನ್ನ ಸಿದ್ಧಪಡಿಸುವ ಸಂಸ್ಥೆಯನ್ನ ನಡೆಸುತ್ತಿರುವ ಸಾಗರ್ ಜಡೇಜಾ ಅವರು ತಮ್ಮ ಅಕಾಡೆಮಿಗೆ ದಾಖಲಾದ ಎಲ್ಲ ಅಭ್ಯರ್ಥಿಗಳಲ್ಲಿ ಶೇಕಡ ಅರವತ್ತರಷ್ಟು ಜನರು ಯಾವುದಾದರೂ ರೂಪದಲ್ಲಿ ತಂಬಾಕಿಗೆ ವ್ಯಸನಿಯಾಗಿದ್ದಾರೆ ಎಂದು ಹೇಳಿದ್ದಾರೆ. ಇದರಿಂದ ಸೈನ್ಯದ ಅವಶ್ಯಕತೆಗಳ ಪೈಕಿ ಅರ್ಹತಾ ಸಮಯದಲ್ಲಿ ಸೈನ್ಯದ ಒಂದರಿಂದ ಆರು ಕಿಲೋಮೀಟರ್ ಓಟವನ್ನ ಪೂರ್ಣಗೊಳಿಸಲು ಕೂಡ ಇವರಿಂದ ಸಾಧ್ಯವಾಗುವುದಿಲ್ಲ ಎಂಬುದು ನಿಜಾಂಶ. ಎರಡು ಸಾವಿರದ ಹದಿನಾಲ್ಕರ ಸಮೀಕ್ಷೆಯ ಪ್ರಕಾರ ಗುಜರಾತ್ನಲ್ಲಿ ಮೂವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯುವಕರಲ್ಲಿ ಶೇಕಡ ಇಪ್ಪತ್ತ ಎರಡರಷ್ಟು ತಂಬಾಕು ವ್ಯಸನಿಗಳು ಎಂದು ತೋರಿಸಿದೆ. ಆದರೆ ಒಟ್ಟಾರೆ ರಾಷ್ಟ್ರೀಯ ಸರಾಸರಿಯು ಕೇವಲ ಹತ್ತೊಂಬತ್ತರಷ್ಟಿದೆ. ಗುಜರಾತ್ನಲ್ಲಿ ಈ ಸಮಸ್ಯೆಯು ವಾಸ್ತವವಾಗಿ ಎಷ್ಟು ಗಂಭೀರವಾಗಿದೆ ಅಂದರೆ ಹದಿಮೂರರಿಂದ ಹದಿನೈದು ವಯಸ್ಸಿನ ಅನೇಕ ಶಾಲಾ ಮಕ್ಕಳು ಸಹ ತಂಬಾಕು ಸೇವಿಸುತ್ತಾರೆ. ಗುಜರಾತಿನ ಸಂಸ್ಕೃತಿಯಲ್ಲಿ ತಂಬಾಕು ವ್ಯಾಪಕವಾಗಿ ಹರಡಲು ಕಾರಣ ಗುಜರಾತಿ ಜಾನಪದ ಸಂಸ್ಕೃತಿ ಮತ್ತು ಹಾಡುಗಳಲ್ಲಿ ತಂಬಾಕನ್ನ ಹೆಚ್ಚಾಗಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ತಂಬಾಕು ಸೇವನೆಯು ರಾಜ್ಯದಲ್ಲಿ ಆಳವಾಗಿ ಬೇರೂರಿದೆ ಎಂದು ಅಲ್ಲಿನ ವಿಶ್ವವಿದ್ಯಾಲಯದ ಸಹ ಪ್ರಾಧ್ಯಾಪಕರೊಬ್ಬರು ಹೇಳಿದ್ದಾರೆ. ಸೇನೆಗೆ ಅರ್ಜಿ ಸಲ್ಲಿಸುವ ಗುಜರಾತಿಗಳು ಆಯ್ಕೆಯಾಗದಿರಲು ತಂಬಾಕು ಹೊರತುಪಡಿಸಿ ಇನ್ನೊಂದು ಕಾರಣವಿದೆ. ಕೆಲವು ಗುಜರಾತಿಗಳು ಜವಾನ್ ವರ್ಗಕ್ಕೆ ಆಯ್ಕೆಯಾಗಿದ್ದಾರೆ, ಆದರೆ ಅವರು ಅಧಿಕಾರಿ ಮಟ್ಟದ ವಿಭಾಗಗಳಲ್ಲಿ ಸವಾಲುಗಳನ್ನು ಎದುರಿಸುತ್ತಾರೆ ಎಂದು ರಕ್ಷಣಾ ತಜ್ಞ ಗುಜರಾತ್ನವರೇ ಆದ ಕಮಾಂಡರ್ ಉತ್ಪಲ್ ವೋರಾ ಹೇಳಿದ್ರು. ಇದರ ಹಿಂದಿನ ಪ್ರಮುಖ ಸಮಸ್ಯೆ ಇಂಗ್ಲಿಷ್ ಆಗಿದೆ. ಅನೇಕ ಗುಜರಾತಿ ಅರ್ಜಿದಾರರು ಇಂಗ್ಲಿಷ್ನಲ್ಲಿ ಅಗತ್ಯವಾದ ಮಟ್ಟದ ಪ್ರಾವೀಣ್ಯತೆಯನ್ನ ಹೊಂದಿಲ್ಲ. ಈ ಸಮಸ್ಯೆ ಶಾಲಾ ಹಂತದಿಂದಲೇ ಆರಂಭವಾಗುತ್ತದೆ. ಎರಡು ಸಾವಿರದ ಹದಿನೈದರ ಅಧ್ಯಯನವು ವಿವಿಧ ಭಾರತೀಯ ರಾಜ್ಯಗಳಲ್ಲಿ ವಿದ್ಯಾರ್ಥಿಗಳು ಇಂಗ್ಲಿಷನ್ನು ಎಷ್ಟು ಚೆನ್ನಾಗಿ ಓದುತ್ತಾರೆ ಎಂಬುದನ್ನು ಪರೀಕ್ಷಿಸುವ ಒಂದು ಅಧ್ಯಯನವು ಗುಜರಾತಿಗಳು ಅತ್ಯಂತ ಕಳಪೆ ಪ್ರದರ್ಶನ ನೀಡುವ ರಾಜ್ಯಗಳಲ್ಲಿ ಒಂದಾಗಿದೆ ಎಂದು ತೋರಿಸಿದೆ. ಅಖಿಲ ಭಾರತದ ಸರಾಸರಿಯು ಶೇಕಡ ಇಪ್ಪತ್ತ ನಾಲ್ಕರಷ್ಟಿದ್ದಾಗ ಗುಜರಾತಿನ ಗ್ರಾಮೀಣ ಪ್ರದೇಶಗಳಲ್ಲಿ ಶೇಕಡ ಹತ್ತಕ್ಕಿಂತ ಕಡಿಮೆ ಮಕ್ಕಳು ಇಂಗ್ಲಿಷ್ನಲ್ಲಿ ಓದಬಲ್ಲವರಾಗಿದ್ದಾರೆ ಎಂದು ಅಧ್ಯಯನವು ಬಹಿರಂಗಪಡಿಸಿದೆ. ಮತ್ತು ಈ ಪ್ರಾವೀಣ್ಯತೆಯ ಕೊರತೆಯು ಎರಡು ಕಾರಣಗಳನ್ನು ಹೊಂದಿದೆ. ಒಂದು ಕಾರಣವೆಂದರೆ ಗುಜರಾತ್ನಲ್ಲಿ ಇಂಗ್ಲಿಷನ್ನ ತರಗತಿ ಮೂರರಿಂದ ಮಾತ್ರ ಅನೇಕ ವಿದ್ಯಾರ್ಥಿಗಳಿಗೆ ಪರಿಚಯಿಸಲಾಗಿದೆ, ಆದರೆ ಇತರೆ ರಾಜ್ಯಗಳಲ್ಲಿ ಇದು ನರ್ಸರಿಯಿಂದ ಪ್ರಾರಂಭವಾಗುತ್ತದೆ. ಇನ್ನೊಂದು ಕಾರಣವೆಂದರೆ ಗುಜರಾತ್ನಲ್ಲಿ ಅರ್ಹ ಇಂಗ್ಲಿಷ್ ಶಿಕ್ಷಕರ ಕೊರತೆ ಹೆಚ್ಚಾಗಿರೋದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುಜರಾತ್ನಲ್ಲಿ ಮಾಧ್ಯಮಿಕ ವಿಭಾಗದಲ್ಲಿ ಶಿಕ್ಷಕರ ಒಟ್ಟು ಖಾಲಿ ಹುದ್ದೆಗಳಲ್ಲಿ ಶೇಕಡ ಇಪ್ಪತ್ತ ಒಂದರಷ್ಟು ಇಂಗ್ಲಿಷ್ ಶಿಕ್ಷಕರದ್ದೇ. ಅಂತಿಮವಾಗಿ ಹೇಳೋದಾದರೆ ಅನೇಕ ಗುಜರಾತಿಗಳು ಸೈನ್ಯದಲ್ಲಿ ಯಾವುದೇ ಸ್ನೇಹಿತರು ಅಥವಾ ಸಂಬಂಧಿಗಳನ್ನ ಹೊಂದಿರದ ಕಾರಣ ಅವರು ಭಾರತೀಯ ಸೈನ್ಯಕ್ಕೆ ಸೇರಲು ತುಂಬಾ ಕಷ್ಟವಾಗುತ್ತದೆ. ಯಾಕಂದ್ರೆ ಇತರೆ ಪ್ರೊಫೆಷನ್ಗಳಂತೆ ಸೈನ್ಯದಲ್ಲಿರೋದು ಸಹ ಒಂದು ಜವಾಬ್ದಾರಿಯುತ ವೃತ್ತಿಯಾಗಿದೆ. ನಾವು ತರಬೇತಿ ಹೊಂದುತ್ತಾ ಹೋದಂತೆ ಅಲ್ಲಿ ಯಾರನ್ನಾದರೂ ನಾವು ಸುಲಭವಾಗಿ ತಿಳಿದುಕೊಳ್ಳಬಹುದು. ಆಗ ಆ ವೃತ್ತಿಯಲ್ಲಿ ಪ್ರವೇಶಿಸಲು ಸುಲಭವಾಗುತ್ತದೆ. ಎಲ್ಲ ಕಾರಣಗಳಿಂದಾಗಿ ಗುಜರಾತಿಗಳು ಭಾರತೀಯ ಸೇನೆಯಲ್ಲಿ ಕಡಿಮೆ ಪ್ರಾತಿನಿಧ್ಯವನ್ನ ಹೊಂದಿದ್ದಾರೆ. ಯಾಕಂದರೆ ಅನೇಕ ಗುಜರಾತಿಗಳು ಸೈನ್ಯದಲ್ಲಿ ಸಂಬಂಧಿಕರನ್ನ ಹೊಂದಿಲ್ಲ ಅಥವಾ ಅವರ ನೆರೆಹೊರೆಯಲ್ಲಿಯೂ ಸಹ ಅನೇಕ ಜನರು ಅರ್ಜಿ ಸಲ್ಲಿಸೋದಿಲ್ಲ.
ಹಾಗಾಗಿ ನಮ್ಮ ಭಾರತದ ಸೈನ್ಯದಲ್ಲಿ ಗುಜರಾತಿ ಪ್ರಾತಿನಿಧ್ಯವು ಸಂಪೂರ್ಣವಾಗಿ ಇಲ್ಲ. ಹಾಗೆ ಗುಜರಾತಿನ ಕೋಡಿಯಾವಾಡ ಎಂಬ ಹಳ್ಳಿಯಲ್ಲಿ ಬಹುತೇಕ ಎಲ್ಲ ಕುಟುಂಬಗಳು ಸೇನೆಯಲ್ಲಿ ಕನಿಷ್ಠ ಒಬ್ಬ ಸದಸ್ಯನನ್ನ ಹೊಂದಿದ್ದಾರೆ ಎಂಬುದನ್ನ ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಈ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ತೊಂಬತ್ತ ಒಂದರ ಯುದ್ಧಗಳಲ್ಲಿ ಭಾರತಕ್ಕಾಗಿ ಹೋರಾಡಿದ ಜನರಿದ್ದಾರೆ. ಹಾಗೂ ಗುಜರಾತ್ನಲ್ಲಿ ಯಾವುದೇ ಸಮರ ಸಮುದಾಯಗಳಿಲ್ಲ ಅಂತೇನಿಲ್ಲ. ಇಲ್ಲಿ ರಜಪೂತ ಸಮುದಾಯವಿದೆ. ಇದರ ಎರಡು ಭಾಗಗಳಾದ ಜಡೇಜಾ ಮತ್ತು ಸೋಲಂಕಿಯಂತಹ ಪಂಗಡಗಳಿಂದ ಅನೇಕ ಜನರು ಸೈನ್ಯಕ್ಕೆ ಸೇರುತ್ತಾರೆ. ಅನೇಕ ಜನರು ಸೈನ್ಯಕ್ಕೆ ಸೇರುತ್ತಾರೆ. ಗುಜರಾತ್ನ ಸೈನಿಕರು ಸಹ ಮೂವತ್ತೊಂಬತ್ತು ಶೌರ್ಯ ಪ್ರಶಸ್ತಿಗಳನ್ನ ಗೆದ್ದಿದ್ದಾರೆ. ಒಂದು ರಾಜ್ಯದ ದೇಶಭಕ್ತಿಯನ್ನ ಅದು ಗೆದ್ದ ಶೌರ್ಯ ಪದಕಗಳ ಸಂಖ್ಯೆಯಿಂದ ಅಥವಾ ಅದು ಸೇನೆಗೆ ಕಳಿಸುವ ಜನರ ಸಂಖ್ಯೆಯಿಂದ ಅಳೆಯಲು ಸಾಧ್ಯವಿಲ್ಲ. ಮತ್ತು ಈ ನಕ್ಷೆಯ ಆಧಾರದ ಮೇಲೆ ಗುಜರಾತನ್ನ ಟೀಕಿಸುವ ಜನ ಇದ್ದಾರೆ. ಯಾಕಂದರೆ ಅವರ ವಾದದಲ್ಲಿನ ತರ್ಕವು ಮೂಲತಃ ಸೈನ್ಯಕ್ಕೆ ಹೆಚ್ಚು ನೇಮಕಾತಿಗಳನ್ನ ಕಳಿಸುವ ರಾಜ್ಯವು ಹೆಚ್ಚು ದೇಶಭಕ್ತಿಯಿಂದ ಕೂಡಿದ ಮತ್ತು ಉತ್ತಮ ರಾಜ್ಯವಾಗಿದೆ. ಆದರೆ ಇದನ್ನ ಸಂಪೂರ್ಣವಾಗಿ ಯಾರೂ ಒಪ್ಪೋದಿಲ್ಲ. ಯಾಕಂದರೆ ಸೇನೆಯ ಹೊರತಾಗಿ ಇತರೆ ವೃತ್ತಿಗಳಲ್ಲಿ ಕೆಲಸ ಮಾಡುವ ಜನರು ಕೂಡ ರಾಷ್ಟ್ರದ ಅಭಿವೃದ್ಧಿಗೆ ಸಮಾನ ಕೊಡುಗೆಗಳನ್ನು ನೀಡುತ್ತಾರೆ ಅನ್ನೋದು ಕೆಲವರ ವಾದ. ಯಾವ ವೃತ್ತಿಯಲ್ಲೂ ನಾವು ಭೇದವನ್ನ ಎಣಿಸಬಾರದು. ಎರಡು ಸಾವಿರದ ಹತ್ತು ಮತ್ತು ಹದಿನೇಳರ ನಡುವೆ ಭಾರತೀಯ ಸೇನೆಯಲ್ಲಿ ಏಳ್ನೂರ ಇಪ್ಪತ್ತ ನಾಲ್ಕು ಸೈನಿಕರು ಸಾವನ್ನಪ್ಪಿದ್ದಾರೆ. ಅದೇ ಅವಧಿಯಲ್ಲಿ ಮುನ್ನೂರ ಐವತ್ತ ಆರು ಜನರು ಚರಂಡಿಗಳನ್ನು ಸ್ವಚ್ಛಗೊಳಿಸುವ ಕೆಲಸದಿಂದ ಸಾವನ್ನಪ್ಪಿದ್ದಾರೆ. ಹಾಗಾದರೆ ಯಾವ ವೃತ್ತಿ ಹೆಚ್ಚು ಅಪಾಯಕಾರಿ ಎಂದು ನೀವೇ ಹೇಳಿ. ಇದರ ಪ್ರಕಾರ ಸೇನೆಗೆ ಹೋಗೋದು ಭಾರತದಲ್ಲಿ ಅತ್ಯಂತ ದೇಶಭಕ್ತಿಯುತ ಕೆಲಸವಾದರೂ ನಾವಿಲ್ಲಿ ಎಲ್ಲ ರೀತಿಯ ವೃತ್ತಿಗಳನ್ನ ಒಂದೇ ಮಾನದಂಡದಿಂದ ನೋಡಬೇಕಾಗಿದೆ. ನಾವು ದೇಶಪ್ರೇಮದ ಬಗ್ಗೆ ಮಾತನಾಡುವಾಗ ನಮ್ಮಲ್ಲಿ ಹೆಚ್ಚಿನವರು ದೇಶಭಕ್ತಿ ಅಂದ್ರೆ ಚಿತ್ರಮಂದಿರಗಳಲ್ಲಿ ಚಲನಚಿತ್ರ ಪ್ರಾರಂಭವಾಗುವ ಮೊದಲು ರಾಷ್ಟ್ರಗೀತೆ ಬಂದಾಗ ಎದ್ದು ನಿಲ್ಲೋದು ಅಥವಾ ನಾವು ಸೈನ್ಯ ಸೇರಿದ್ರೆ ರಾಷ್ಟ್ರಗೀತೆ ಮೊಳಗಿದಾಗ ಎದ್ದು ನಿಲ್ಲೋದು ಎಂದು ಭಾವಿಸ್ತಾರೆ. ಆದರೆ ದೇಶಪ್ರೇಮವನ್ನ ತೋರಿಸಲು ನಮ್ಮ ದೇಶದಲ್ಲಿ ಇನ್ನೂ ಹಲವು ಮಾರ್ಗಗಳಿವೆ. ನಿಮ್ಮ ಪ್ರಕಾರ ದೇಶಪ್ರೇಮದ ಮಾಪನವು ನೇಮಕಾತಿಗಳ ಮೇಲೆಯೇ ಅವಲಂಬಿತವಾಗಿದೆ ಅಂದರೆ ಹೌದು, ಗುಜರಾತ್ ಇದರಲ್ಲಿ ಕಳಪೆ ಪ್ರದರ್ಶನ ನೀಡುತ್ತದೆ. ಆದರೆ ಗುಜರಾತ್ ಇತರೆ ರಾಜ್ಯಗಳಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಹಲವು ಬೇರೆಯ ಸೂಚಕಗಳಿವೆ. ಮೊದಲನೇದಾಗಿ ನಾವು ಹೇಳೋದಾದರೆ ಗುಜರಾತ್ ಭಾರತದಲ್ಲಿ ರಫ್ತುಗಳಲ್ಲಿ ಹೆಚ್ಚಿನ ಪಾಲು ಹೊಂದಿದೆ. ವಾಸ್ತವವಾಗಿ ಇದು ದೇಶದಲ್ಲಿಯೇ ಅತಿ ಹೆಚ್ಚು ತೆರಿಗೆ ಪಾವತಿದಾರರನ್ನ ಹೊಂದಿದೆ. ಅಖಿಲೇಶ್ ಯಾದವ್ ಹಾಗೂ ಇನ್ನಿತರರು ಜೀವತ್ಯಾಗ ಮಾಡಿದ ಗುಜರಾತಿನ ಒಬ್ಬ ಯೋಧನನ್ನ ಹೆಸರಿಸಿ ಎಂದು ಹೇಳಿಕೆ ನೀಡಿದ್ರಲ್ಲ. ನಾವು ಈ ರೀತಿಯ ಮಾತುಗಳನ್ನು ಆಡಿದಾಗ ನಾವು ಗುಜರಾತಿ ಕುಟುಂಬಗಳ ಭಾವನೆಗಳನ್ನು ನೋಯಿಸುತ್ತಿದ್ದೇವೆ ಎಂಬುದು ಮೊದಲು ನೆನಪಿನಲ್ಲಿರಬೇಕು. ಗುಜರಾತಿನ ಎಷ್ಟೋ ಜನ ಕೂಡ ದೇಶಕ್ಕೆ ಸೇವೆ ಸಲ್ಲಿಸುವಾಗ ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡಿದ್ದಾರೆ. ದೇಶಭಕ್ತಿಯ ನೆಪವೊಡ್ಡಿ ಇನ್ನೊಬ್ಬರ ಅವಹೇಳನ ಮಾಡುವ ಬಗೆಗೆ ನಮ್ಮ ಚಿಂತನೆ ಇರಬಾರದು. ದೇಶಭಕ್ತಿ ಬರಿಯ ತೋರಿಕೆಗೆ ಮಾತ್ರ ಸೀಮಿತವಾಗಿಲ್ಲ. ನಮ್ಮಲ್ಲಿ ಎಲ್ಲರೂ ಡಾಕ್ಟರ್, ಇಂಜಿನಿಯರ್, ಆರ್ಮಿ ಆಫೀಸರ್ಗಳೇ ಆದರೆ ಇತರೆ ಕೆಲಸಗಳನ್ನ ಮಾಡುವವರು ಯಾರು?
ಮಾಡುವ ಪ್ರತಿಯೊಂದು ಕೆಲಸದ ಹಿಂದೆ ಆ ವೃತ್ತಿ ಮಾಡುವವರ ಪರಿಶ್ರಮ, ಪ್ರಾಮಾಣಿಕತೆಗೆ ಬೆಲೆ ಕೊಡೋಣ. ನಾವು ಮಾಡುವ ಟೀಕೆಗಳು, ತರ್ಕಗಳು ಒಬ್ಬರ ಮನಪರಿವರ್ತನೆ ಆಗಿರಬೇಕೇ ಹೊರತು ಪರರ ತೇಜೋವಧೆ ಮಾಡುವುದು ಭಾರತೀಯರ ಸಂಸ್ಕೃತಿಯಲ್ಲ. ಇಂದು ದೇಶದ ಹಿತಕ್ಕಾಗಿ ನಾವೆಲ್ಲರೂ ಒಂದಾಗಿ ಶ್ರಮಿಸುವ ಅಗತ್ಯವಿದೆ. ಅದನ್ನ ಇಂದು ಅರಿತು ಮುನ್ನಡೆಯುವ ಜವಾಬ್ದಾರಿ ನಮ್ಮದು. ಈ ವಿಚಾರದ ಕುರಿತು ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.